ಎಲ್ರಿಗೂ ನಮಸ್ಕಾರ, ಇನ್ನೊಂದು ಹೊಸ ವಿಡಿಯೋಗೆ ಸ್ವಾಗತ. ಗೈಸ್, ಇವತ್ತು ನಾವು ನಾವು ಮನೆ ದೇವ್ರಿಗೆ ಹೊರಟಿದ್ದೀವಿ. ನೋಡಿ, ನಮ್ಮಪ್ಪ ಕ್ಲೀನಾಗೆಲ್ಲ ಗಾಡಿ ತೊಳೆದಿದ್ದಾರೆ. ಮೋಡ ಬೇರೆ ಇದೆ ಇವತ್ತು, ಮಳೆ ಬರಂಗಿದೆ, ಆದರೂ ಹೊರಟಿದ್ದೀವಿ. ನೋಡೋಣ ಹೆಂಗಿರುತ್ತೆ ಅಂತ. ಗೈಸ್, ಇವಾಗ ಕೋಲಾಹಲ ಕೋಲಾಹಲದಲ್ಲಿ ಗಾಡಿ ನಿಲ್ಲಿಸಿದ್ದೀವಿ. ಯಾಕಂದರೆ ಸ್ವಲ್ಪ ಪೂಜೆ ಸಾಮಾನು ತಗೊಬೇಕಿತ್ತು, ಅದಕ್ಕೆ ಅಲ್ಲಿ ನಿಲ್ಲಿಸಿ ಗಾಡಿ ಅಪ್ಪ ಪೂಜೆ ಸಾಮಾನು ತಗೊಂಬರಕ್ಕೆ ಹೋಗಿದ್ದಾರೆ. ನಾನು ಇಲ್ಲೇ ವೆಯ್ಟ್ ಮಾಡ್ತಾಯಿದ್ದೀವಿ. ಇವಾಗ ಪೂಜೆ ಸಾಮಾನು ತಗೊಂಡು ಸೀದಾ ಬೆಟ್ಟದ ಹತ್ರ ಹೋಗ್ಬೇಕು. ನಾನು ಹೋಗ್ತಿರೋ ದೇವ್ರ ದೇವರು ಬೆಟ್ಟ ಬಂದು chingadranha ಅಂತ ಬರೀ ಹೋಗೋಣ. ಇವಾಗ ಬೆಟ್ಟ ಹತ್ತ ಸ್ಟಾರ್ಟ್ ಮಾಡಿದ್ದೀವಿ, ಫುಲ್ಲು ಆಫ್ ರೋಡಿಂಗ್ ಇವಾಗ. ಅವ್ರ ಹತ್ರ ಚೊಂಬಿಸ್ಕೊಂಡು ಇವಾಗ ಕಲ್ಯಾಣಿ ಹತ್ರ ಬಂದಿದ್ದೀವಿ. ನೀರು ತಗೊಂಡು ಕಾಲು ತೊಳ್ಕೊಳ್ಳೋಣ ಅಂತ ತಗೊಂಡೋಗಿ ಒಂಚೂರು ಕಾಲು ತೊಳ್ಕೊಂಬೇಕು. ಗೈಸ್, ಇದು ಕೊನೆ ವಾರ ಆಗಿರೋದಕ್ಕೆ ಜನ ತುಂಬ ಜಾಸ್ತಿ ಇದ್ದಾರೆ ನೋಡಿ ಹಿಂದೆಗಡೆ. ಕಲ್ಯಾಣಿ ಹತ್ರನೇ ಎಷ್ಟೊಂದು ಜನ ಅವರೇನೋ, ದೇವಸ್ಥಾನದ ಹತ್ರನೂ ಜಾಸ್ತಿ ಜನ ಇರ್ತಾರೆ. ಗೈಸ್, ಇವಾಗ ದೇವಸ್ಥಾನದ ಹತ್ರ ಬಂದು ಗಾಡಿ ಪಾರ್ಕ್ ಮಾಡಿದ್ವಿ, ಹೆಲ್ಮೆಟ್ ಎಲ್ಲ ಇಟ್ಟಿದ್ದೀವಿ. ಧೈರ್ಯ ಏನಂದರೆ ಎಲ್ಲರೂ ಇಲ್ಲೇ ಇಟ್ಟಿದ್ದಾರೆ ಹೆಲ್ಮೆಟ್ಗಳು, ಅದಕ್ಕೆ ನಾವು ಇಲ್ಲೇ ಇಟ್ಟಿದ್ದೀವಿ. ಈಗ ದೇವಸ್ಥಾನಕ್ಕೆ ಹೋಗೋಣ ಬನ್ನಿ. ಗೈಸ್, ಇದರೊಳಗೆ ಇರೋದು ಇದರೊಳಗೆ ಇರೋದು ranganatha swamy ದೇವಸ್ಥಾನ ಇದರೊಳಗಿದೆ. ಎಲ್ಲ ಗಮನಿಸ್ತಾ ಇದ್ದಾರೆ ಗೈಸ್. ಅಲ್ಲಿದ್ದು ranganatha swamy ದೇವಸ್ಥಾನ, ಆದರೆ ಅಲ್ಲಿಗೆ ಪೂಜೆ ಮಾಡಿಸಲ್ಲ. ಫಸ್ಟ್ ನಾವು ಪೂಜೆ ಮಾಡಿಸ್ಬೇಕಾಗಿರೋದು ಅವ್ರ ಅಣ್ಣ ದೊಡ್ಡಯ್ಯನ ಹತ್ರ. ಅದಕ್ಕೆ ಈಗ ದೊಡ್ಡಯ್ಯ ದೇವಸ್ಥಾನದ ಹತ್ರ ಹೋಗ್ತಾ ಇದ್ದೀವಿ. ಈಗ ದೊಡ್ಡಯ್ಯ ದೇವಸ್ಥಾನದ ಹತ್ರ ಬಂದ್ವಿ ನೋಡ್ರಿ. ದೊಡ್ಡಯ್ಯ ದೇವಸ್ಥಾನ ಅಲ್ಲಿಂದ ಒಂದು ಇನ್ನೂರು ಮೀಟ್ರು ಆಗುತ್ತೆ ಇಲ್ಲಿಗೆ. ನೀರು ಬೇರೆ ಹರಿತಾ ಇದೆ ಗೈಸ್, ಎಲ್ಲಿಂದ ಬರ್ತಾ ಇದೆ ಗೊತ್ತಿಲ್ಲ, ನೀರು ಬರ್ತಾ ಇದೆ. ಇಲ್ಲಿಂದ ಒಂದು ಇದಿದೆ, ಟ್ರೆಕ್ಕಿಂಗ್ ಹೋಗ್ತಾರೆ ಜನ, ತೋರಿಸ್ತೀನಿ ಬರ್ರಿ.
ಕರ್ಪೂರ ಏನಿದ್ರು ಇಲ್ಲೇ ಕುಡಿ. ಕೊಡಕದ
ಹ್ಞೂ ಹ್ಞೂ
ತೀರ್ಥ ಇದು
ತೇರ್ಕ ಎಲ್ಲಿ ಮಾಡಿಸೋದು?
ಒಳಗಡೆ ಮಾಡಲ್ಲ, ಒಳಗಡೆ ಮಾಡಲ್ಲ.
ತೇರ್ಕಾಯಿ ಮಾಡಲ್ವಾ?
ಇದು ನಾಮ ಇಕ್ಬಿಡಿ, ತೀರ್ಥ ಹಾಕಿ.
ಗೈಸ್, ಜನ ಜಾಸ್ತಿ ಇದ್ದಾರೆ, ಅದಕ್ಕೆ ಆಚೆ ತೆಂಗಿನಕಾಯಿ ಹೊಡೆದ್ರು. ನೋಡ್ರಿ, ಈ ಜಾಗ ಕಾಣಿಸ್ತಾ ಇದೆಯಲ್ಲ, ಇದು ಟ್ರೆಕ್ಕಿಂಗ್ ಪಾಯಿಂಟು. ಹೀಗೆ ಫುಲ್ ಮೇಲೆ ಬೆಟ್ಟ ಹತ್ಬೋದು. ತ್ರೀ ಹಂಡ್ರೆಡ್ ರುಪೀಸ್ ಏನು ಇಸ್ಕೊಂತಾರೆ ಅನ್ಸುತ್ತೆ ಇವಾಗ. ಇವಾಗ ಪರ್ಮಿಷನ್ ತಗೊಬೇಕು, ಮುಂಚೆ ಇರಲಿಲ್ಲ, ಇವಾಗ ಪರ್ಮಿಷನ್ ತಗೊಬೇಕು.
ಅಣ್ಣ ಆಯ್ತಾ ನಿಮ್ದು?
ಇವ್ರು ಇವ್ರು ಒಂದು ನಾಲ್ಕು ಜನ ಅಷ್ಟೇ. ನಿಮ್ದು ರವಿ ಅಲ್ಲ, ಆಚೆ ಕಡೆಗೆ ಯಾವ ಹಾರ ಇಲ್ಲೋ ರವಿ?
ಯಾವ ಇಲ್ಲ, ಎಲ್ಲ ಇಲ್ಲಿಗೆ ಕಳಿಸ್ತಾ ಇದ್ದೀನಿ. ಹೂವ ಒಂದ ಇಸ್ಕೊಂಡು ತಡ್ರಿ, ಬರ್ರಿ ತಡ್ರಿ, ಒಂದ್ ನಿಮಿಷ ತಡ್ರಿ.
ಗೈಸ್, ಇವಾಗ ದೊಡ್ಡಯ್ಯನ ದರ್ಶನ ಆಯಿತು. ಈಗ ranganatha swamy ದೇವಸ್ಥಾನದ ಹತ್ರ ಹೋಗ್ತಾ ಇದ್ದೀವಿ. ranganatha swamy ದೇವಸ್ಥಾನದ ಹತ್ರ ಹೋಗಿ ಅಲ್ಲಿ ಪೂಜೆ ಮಾಡಿಸ್ಕೊಬೇಕು. ಇಲ್ಲೂ ಜನ ಇದ್ರು ನೋಡಿದ್ರಲ್ಲ, ಈಗ ಅಲ್ಲಿನ್ನೂ ಜಾಸ್ತಿ ಜನ ಇರ್ತಾರೆ. ಅಣ್ಣನ ದರ್ಶನ ಆದಮೇಲೆ ತಮ್ಮನ ಹತ್ರ ಹೋಗ್ಬೇಕು. ಗೈಸ್, ದೇವಸ್ಥಾನದ ಸುತ್ತ ಗಮ್ ಅಂತ ಐತೆ, ಮರಿ ಹೊಡೆದ್ಬಿಟ್ಟವ್ರೆ. ನಮ್ಮ ಇವಾಗ ಒಳಗಡೆ ಹೋಗೋಣ ದೇವಸ್ಥಾನದ ಒಳಗಡೆ. ಇಲ್ಲೂ ಒಳಗಡೆ ಕಾಯಿ ಹೊಡಿಯಂಗಿಲ್ಲ, ಇವಾಗ ಇಲ್ಲೇ ಹೊಡಿಸ್ಬೇಕು. ಇಲ್ಲೇ ಹೊಡೆಸ್ಬಿಟ್ಟು ಒಳಗೆ ಹೋಗೋಣ. ಹಾಂ, ತೀರ್ಕಾಯಿ ಒಳಗಿದೆ, ತಿರ್ಕ ಇಲ್ಲಿನಾ?
ಎಲ್ಲ ಇಲ್ಲ, ಕವರ್ ಕೊಟ್ಬಿಟ್ರೆ ಹೇಳ್ಬಿಟ್ರೆ ನಮಗೆ ತೀರ್ಥ ಇದೆ ಅಂತಂದ್ರೆ.
ಹಾಂ ಹಾಂ ದರ್ಶನ ಆಯಿತು. ಈಗ ದೇವಸ್ಥಾನದಲ್ಲಿ ಸ್ವಲ್ಪ ಕೂತಿದ್ದೀನಿ. ದೇವ್ರ ಪ್ರಸಾದನೂ ಆಯಿತು. ಇವಾಗ ಹೊರಡೋದು. ಇವಾಗ ಕೆಳಗೆ ಹೋಗ್ತಾ ಯಾವ್ಯಾವ ದೇವ್ರು ಸಿಗ್ತಾವೋ ಎಲ್ಲದಕ್ಕೂ ಪೂಜೆ ಮಾಡ್ಕೊಂಡು ಹೋಗ್ಬೇಕು. ಇವತ್ತಿನ ಜನದಲ್ಲಿ ಗಾಡಿ ಪೂಜೆ ಮಾಡ್ಸೋಕ್ಕಲ್ಲ, ಅದಕ್ಕೆ ಹೂವಿನ ಹಾರ ಇಸ್ಕೊಂಬಂದಿದ್ವಲ್ಲ, ನಾವೇ ಹಾಕ್ಬಿಟ್ಟು ಹಂಗೆ ಹೊರಟ್ವಿ. ಇವಾಗ ಕೆಳಗಡೆ ಹೋಗೋಣ. ಮೇಲಿಂದ ಮತ್ತೆ ಕಲ್ಯಾಣಿ ಹತ್ರ ಬಂದಿದ್ದೀವಿ. ಕಲ್ಯಾಣಿ ಹತ್ರ ಬಂದು ಇವಾಗ ಇಲ್ಲಿ ನಾಗರ ಕಲ್ಲು ಪೂಜೆ ಮಾಡ್ತಾಯಿದ್ವಿ. ನಾಗರ ಕಲ್ಲು ಪೂಜೆ ಮಾಡಿ ಮತ್ತೆ ಕೆಳಗೆ ಹೋಗ್ಬೇಕು. ಏನೋ ಹೋದಂಗಾಯ್ತು. ಇವಾಗ ಇಲ್ಲಿ ಪೂಜೆ ಮಾಡಿಬಿಟ್ಟು ಕೆಳಗೆ ಹೋಗೋಣ. ಇಲ್ಲ ಆಯಿತು ಗೈಸ್ ಪೂಜೆ. ಇವಾಗ ಕೆಳಗಡೆ ಹೋಗೋಣ. ಎಲ್ಲ ತೆಗ್ದು ಹಾಕ್ಬಿಡ್ಲ, ಎಲ್ಲ ತೆಗ್ದು ಹಾಕ್ಬಿಡ್ಲ. ಗೈಸ್, ಬೆಟ್ಟದಿಂದ ಕೆಳಗೆ ಬಂದು ಇವಾಗ ಆಂಜನೇಯನ ಪೂಜೆನೂ ಮಾಡಿಸಿದ್ದಾಯ್ತು. ಈಗ ಊರ ಕಡೆ ಹೊರಡಬೇಕು. ನೆಕ್ಸ್ಟ್ ಮುಂಚೆ ಇಲ್ಲಿ ಗಾಡಿಗಳೆಲ್ಲ ಹೋಗೋಕ್ಕಾಗ್ತಿಲ್ಲ, ರೋಡೆಲ್ಲ ಇದ್ದಿತ್ತಲ್ಲ, ಅವಾಗ ನಡ್ಕೊಂಡು ಹೋಗ್ತಿದ್ವಿ. ಇವಾಗ ಗಾಡಿಗಳಾಗ ಆರಾಮಾಗಿ ಹೋಗ್ಬೋದು.
ಐಸ್ ಮನೆಗೆ ಬಂದ್ವಿ. ಮಳೆ ಬರೋಕ್ಕೆ ಮುಂಚೆ ಮನೆಗೆ ಬರಬೇಕು ಅಂದ್ಕೊಂಡ್ವಿ, ಇವಾಗ ಮನೆಗೆ ಬಂದ್ವಿ. ನಿಮ್ಗೆ ಆಮೇಲೆ ಸಿಗ್ತೀನಿ.
A few moments later.
Guys, ಇವಾಗ ಮಾರ್ಕೆಟ್ ಹತ್ರ ಬಂದಿದ್ದೀನಿ. ಇವಾಗ ನಮ್ಮ ಫ್ರೆಂಡು ಇನ್ನೇನು ಇವಾಗ ಕ್ಲೋಸ್ ಮಾಡ್ತಾನೆ, ಅವನ ಜೊತೆ ಇವಾಗ ಒಂದು ಜಾಗಕ್ಕೆ ಹೋಗ್ಬೇಕು. ಏನು ಎತ್ತ ಅಂತ ಮುಂದೆ ಹೇಳ್ತೀನಿ, ನೋಡ್ತಾ ಇರಿ. ಹೆಂಗೆ ಮಾಡ್ದೆ ಎಕ್ಸಾಮು? ಎಕ್ಸಾಮ್ ಹೆಂಗೆ ಮಾಡ್ದು? ನಂದು ಗಾಡಿನ ಅಲ್ಲೇ ಬೇಕ್ರಿ ಹತ್ರ ಹಾಕ್ಬಿಟ್ಟು ಇವಾಗ ನಮ್ಮ ಫ್ರೆಂಡ್ ಗಾಡಿಗೆ ಇಲ್ಲಿ ಬಂದ್ವಿ. ಏನೋ ಬಲ್ಬ್ ಬೇಕಂತೆ, ಅಂದರೆ ಯಾವ ಥರ ಬಲ್ಪಪ್ಪ ಅಂದರೆ ಫೋಕಸ್ ಲೈಟು, ಫೋಕಸ್
ಈ ಥರ ಬಲ್ಬ್ ಸಿಗುತ್ತಾ?
ಗೈಸ್ ಇಲ್ಲಿ ಬೇಕ್ರಿ ಹತ್ರ ನಿಲ್ಸೋಗಿದ್ದೀವಿ ಗಾಡಿನ. ಅದು ಜಾಸ್ತಿ ಕೋಲ್ಡ್ ಆಗುತ್ತಾ ನೋಡೋಣ, ಹೋಗ್ಬಿಟ್ವು. ಇನ್ನೂ ಏನೋ ಒಂದು ಮರ್ತಿದ್ರು ಅಂತ ಮತ್ತೆ ಅವರು ತರಕ್ಕೆ, ಅದಕ್ಕೆ ವಾಪಸ್ ಕೇಕ್ನ ಕರ್ಗೋಗುತ್ತೆ ಅಂತ ಮತ್ತೆ ಫ್ರಿಜ್ಜಲ್ಲಿ ಇಟ್ಟಿದ್ದೀವಿ. ನೋಡೋಣ, ಅವ್ರು ಬರಲಿ ಹೊರಡೋಣ. ಗೈಸ್ ಇವಾಗ ಹೋಟ್ಲು ಬಂದು ಒಂಚೂರು ಏನಾದ್ರು ತಗೊಳೋಣ ಅಂತ ಬನ್ನಿ, ಏನಾದ್ರು ತಗೊಂಡು ಹೋಗೋಣ ವೆಜ್ದು. ಗೈಸ್ ಸಿಕ್ಕಾಪಟ್ಟೆ ಲೇಟ್ ಆಗೋಯ್ತು ಇವ್ರು ಮಾಡ್ಕೊಡೋಕ್ಕೆ. ಇವಾಗ ತಗೊಂಡು ಇವಾಗ ಹೋಗ್ಬೇಕು ಅವ್ರು. ಗೈಸ್ ಸುತ್ತ ಕತ್ಲು, ನಮ್ಮೂರೇ ದೆವ್ಗಳು ಓಡಾಡ್ದಂಗೆ ಓಡಾಡ್ತಾ ಇದೀನಿ ನೋಡಿ.
ಅವಾಗ ಇಲ್ಲೇ ಓಡಾಡ್ತಿತ್ತು, ಇಲ್ಲೇ ಈ ದಾರಿಯಲ್ಲೇ ನೋಡಿ. ಈ ದಾರಿಯಲ್ಲಿ ನೋಡಿ.
ಏ ನಡಿಯಲ್ಲೇ
ಹೂನಾ, ಅದೇನು ಅಲ್ಲೈತ್ ನೋಡು ಒಳಗೆ.
ಲೈ ನಡೀರಲ್ಲ, ಚಿರತೆದಂತೆ. ಕೆರೆನೇ ಕಾಣಿಸ್ತಾ ಇಲ್ಲ, ಮುಚ್ಚೋಗ್ಬಿಟ್ಟೈತೆ ಕೆರೆ. ಅದೇನೋ ಸೌಂಡ್, ಹುಳಗಳು ಸೌಂಡ್ ಬಿಟ್ಟು
ಏಯ್, ಅದೆಲ್ಲ ಹುಲಿ ಚಿರತೆ.
ಕಾಡು ಮಧ್ಯೆ ನಡು ರಾತ್ರಿಲಿ ಏನ್ ಮಾಡೋಣ?
ಹ್ಞೂ ನಡು ರಾತ್ರಿ ಎಲ್ಲ ಕತ್ಲು ಕತ್ಲು.
ಲಾಲು ಬೇಕು.
ಕೆಳಗಡೆ ಸುತ್ತಿದ್ಯಾ, ಕಂಬಿ ಸುತ್ತಿದ್ಯಾ ಏನದು?
ಹ್ಞೂ ದೊಡ್ಡ ದೊಡ್ಡ ವಿಕ್ರಮ ನೋಡಿದ್ದ ಮುಂಚೆ.
Many more happy returns of the day, mister. What's your name?
ಗೈಸ್, ಸಿಕ್ಕಾಪಟ್ಟೆ ಹೊಟ್ಟೆ ಹಸ್ಬಿಟ್ಟಿತ್ತು, ಕುತ್ಕೊಂಡು ತಿಂತಾ ಇದ್ದೀನಿ ನಾನು ಒಳಗಡೆ. ಅವರೆಲ್ಲ ಆಚೆ ಇದ್ದಾರೆ, ನಾನು ಒಳಗಡೆ ಕುತ್ಕೊಂಡು ಊಟ ಮಾಡ್ತಾ ಇದ್ದೀನಿ. ಲೈಟ್ ಲೈಟ್ ಇಲ್ಲ. ಡನ್. ಏನು ಏನ್ರು ಇವು?
ಅಲ್ಲಪ್ಪ ಹೊರಗು
ಲಕ್ವಾನ ಬಿಟ್ರೆ ಹೊಟ್ಟೋತವ ಆರ
ಆರು ಮೂರು ವೆರೈಟೀಸ್.
ಏನೋ ಕಾಣಿಸ್ತಿಲ್ಲ.
ಇವಾಗ.
ಬೆಳಗ್ಗೆ ನೋಡು, ಬೆಳಗ್ಗೆ ನೋಡಂಬ. ಅಲ್ಲಿ ಹೋಗಿದ್ವಲ್ಲ, ಕೇಕ್ ಕಟ್ ಮಾಡಿಸ್ಬಿಟ್ಟು ಈಗ ಫ್ರೆಂಡ್ ಮನೆಗೆ ಬಂದ್ಬಿಟ್ವಿ. ಫ್ರೆಂಡ್ ಮನೆ ಅಂದರೆ ಫ್ರೆಂಡ್ ಮನೆ ಮೇಲ್ಗಡೆ ರೂಮ್ಗೆ ಬಂದ್ಬಿಟ್ಟು ಇವತ್ತು ಇಲ್ಲೇ ಉಳ್ಕೊಂತೀನಿ, ಮನೆಗೆ ಹೋಗಲ್ಲ. ಇವತ್ತಿನ ವ್ಲಾಗ್ ಇಲ್ಲೇ ಮುಗಿಸ್ತಾ ಇದ್ದೀನಿ. ಮನೆ ಮೇಲೆ ನಂದಿ ಹಿಲ್ಸು. ಬರ್ರಿ ಬರ್ರಿ. ಥು, ಮುಖ್ಯಲ್ಲ ಮುಖ್ಯಲ್ಲ ಬಿಡು.
ಯಾವೆಲ್ಲ ಫೋನ್ ಮಾಡ್ತೀನಿ ತಡೀರಿ, ಒಂದೇ ನಿಮಿಷ.
ಏ ಇಲ್ಲ ಗುರು.
ಬೆಂದೋಗುತ್ತಾ?